ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಗಾಡಿ ಫುಲ್ ಸೆಟ್ ಆಗಿದೆ, ಹೊರಡೋದೊಂದು ಬಾಕಿ ಇದೆ. ಚೂರು ಸಣ್ಣ ಪುಟ್ಟ ಕೆಲಸಗಳಿದ್ದಾವೆ. ಕಾಪಾಡಮ್ಮ ಚೌಡಮ್ಮ. ನೇಪಾಳ ಅಂತ ಹೋಗ್ತಾ ಇದ್ದೀವಿ ನಾನು, ಶಾಸ್ತ್ರಿ ಮತ್ತು ಮಂಜು ಆರಾಧ್ಯ. ಆದರೆ ನೇಪಾಳಲ್ಲಿ ಯಾವ್ಯಾವ ಪ್ಲೇಸು ಅನ್ನೋದು ಕನ್ಫರ್ಮ್ ಆಗಿಲ್ಲ. ಅದಕ್ಕಿಂತ ಮೇಯ್ನಾಗಿ ಹೋಗೋ ರೂಟ್ ಪ್ಲ್ಯಾನ್ ಮಾಡಿಲ್ಲ. ಯಾವ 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 ರೋಡಲ್ಲಿ ಹೋಗೋದು, ಯಾವ ಕಡೆಯಿಂದ ಹೋಗೋದು ಏನೂ ಕನ್ಫರ್ಮ್ ಇಲ್ಲ. ನೇಪಾಳ ಹೋದ್ಮೇಲೆ ಯಾವ್ಯಾವ ಪ್ಲೇಸ್ ಇದೆ ಅನ್ನೋದು ಸಮೇತ ಗೊತ್ತಿಲ್ಲ. ಮೇಯ್ನಾಗಿ ಕಾಠ್ಮಂಡು ಒಂದು ಗೊತ್ತಿದೆ, ಪೋಖ್ರಾ ಒಂದು ಗೊತ್ತಿದೆ, ಅದು ಬಿಟ್ಟರೆ ಲುಂಬಿನಿ, ಅವು ಮೂರೇ ಪ್ಲೇಸ್ ಗೊತ್ತಿರೋದು. ಅದು ಬಿಟ್ಟು ಬೇರೆ ಯಾವುದು ಪ್ಲೇಸ್ಗಳೇ ಗೊತ್ತಿಲ್ಲ. ಇನ್ನೋಗಿ ಹುಡುಕ್ಬೇಕಲ್ಲಿ, ಕೇಳ್ಕೊಂಡು ಕೇಳ್ಕೊಂಡು ಹೋಗೋದು ಅನ್ನೋ ಪ್ಲ್ಯಾನು. ಕನ್ಫರ್ಮ್ ಮಾಡ್ಕೊಂಡಂತೂ ಹೊರಟಿಲ್ಲ ಯಾವುದಕ್ಕೂ. ನೋಡೋಣ ಏನಾಗತ್ತೆ ಅಂತ. ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಮಠ ಗಾಡಿ ಹಾಂ ಬಾಳೆಹೊನ್ನೂರಿಂದ ಬರುತ್ತಲ್ಲ,
ಮಠದ ಗಾಡಿನ ಹೋಯ್ತಾ ಹೋಗಿಲ್ಲ ಹೋಗಿಲ್ಲ ಅನ್ಸುತ್ತೆ.
One zero two nine six. ಜೋರು ಬಿಡುತ್ತಮ್ಮ, ಸಾವಿರದ ಮುನ್ನೂರು ಹತ್ರ ಹೋಗುತ್ತೆ. ಇನ್ನೂ ಐನೂರಲ್ಲೇ ಇದೆ ನೇಪಾಳ. ಸಾಕು ಬಿಡು, ಸಾಕು ಸಾಕು. ಎಷ್ಟಾಯಿತು ಬಿಲ್ ಕೊಡು ಮಗ. ಎಷ್ಟಾಯಿತು? ಸಾವಿರದ ಐವತ್ತಾರು, ಸಾವಿರದ ಮುನ್ನೂರ ಐವತ್ತ ಎಂಬತ್ತಾರು ಹಾಕ್ತೀನಿ ಆಯಿತಾ. ಮೂವತ್ತು ರೂಪಾಯಿ ಕ್ಯಾಶ್ ಇದ್ರು ಕೊಡು. ಹಾಂ, ಎಂಬತ್ತಾರು ಹಾಕಿದ್ದೀನಿ. ಒಂದು ರೂಪಾಯಿ ದುಡ್ಡಿಲ್ಲ ಜಾಬಲ್ಲಿ. ಆಗಿದೆ. ಬಸ್ ಬಂತಲ್ನೋ? ಅದೇ ಅಲ್ಲ? Thank you. Earphone ಕೊಟ್ಟಿದ್ದಾರಂತಲ್ಲ, ಎಷ್ಟಣ್ಣ?
ಫೈನಲಿ ಇಯರ್ಫೋನ್ ಒಂದು ಸಿಕ್ತಪ್ಪ, ಜೀವ ಅಂತೂ ಅರ್ಧ. ಇಯರ್ಫೋನ್ ಇಲ್ಲ ಅಂದರೆ ನಿದ್ರೆನೇ ಬರಲ್ಲ. ಶಾಸ್ತ್ರಿ ಮನೆ ಹತ್ರ ಬಂದಾಯಿತು. ಶಾಸ್ತ್ರಿ ಅವ್ರು ಕಾಣ್ತಾ ಇಲ್ವೇ? ಹೊರಡಿ ನೀವು, ಒಬ್ಬೊಬ್ಬರೇ ಹೋಗಿ, ಒಬ್ಬೊಬ್ಬರೇ ಹೋಗಿ ಹೋಗಿ ಬ್ರೋ.
All the best bro. Flight safe.
Okay, ಇಲ್ಲ ಇಲ್ಲ, ಇನ್ನೊಂದು ಫೋಟೋ ತೆಕ್ಕೊಂಡು ಹೋಗ್ಬಿಡ್ತೀನಿ. ಎಲ್ಲರದು ಒಟ್ಟಿಗೆ ನಿಲ್ಸ್ಕೊಂಡು ಒಂದು ಫ್ಲಾಗ್ ಹಿಡ್ಕೊಂಡು ಒಂದು ಫೋಟೋ ತೆಕ್ಕೊಂಬಿಡೋಣ. ಶಾಸ್ತ್ರಿ ಫ್ಲಾಗ್ ತಗೊಂಬನ್ನಿ, ಫ್ಲಾಗ್ ಫ್ಲಾಗ್.
ಈಗ ತಕೊಳ್ಳಿ ಆರಾಗಿದೆ ಎಲ್ಲ ಗಾಡಿ ಗಾಡಿ ಗಾಡಿ.
ಹಾಂ, ಏ ಅವನು ಹೋಗೇ ಬಿಟ್ಟ. ಹೋಗೋಣ ಫಸ್ಟು ಅಣ್ಣ, ಎಲ್ಲರಿಗೂ ಲೇಟ್ ಆಗುತ್ತೆ, ಹೊರಟ್ಬಿಡೋಣ bro. Thank you, bye.
ಆಪರೇಷನ್ಗೆ ಅಲ್ಲಿಂದ ಸ್ಪಾನ್ಸರ್ ಕರ್ಕೊಂಬಲ್ಲ.
Glove ಹಾಕ್ಬೇಕಾ? ಹಾಂ
ಸರಿ ಬ್ರೋ, ನಾವು ಹೊರಡ್ಲಾಗಲ್ಲ.
ಹಾಂ ಸರಿ, ಲೇಟ್ ಆಗುತ್ತಲ್ಲ ಮತ್ತೆ ನಿಮಗೂ.
ಇಲ್ಲ ಹೋಗಿಲ್ಲ, ಫಸ್ಟ್ ಕ್ಲಾಸ್ ಏನು ಹೋಗಲ್ಲ.
ಹಾಂ ಶಾಸ್ತ್ರಿ ಹೊಡಿಯೋಣ. ಓಕೆ
ವನ್ನ ವഴಿ ವನ್ನ ವഴಿ.
ತೆಗೀರಿ, ಹತ್ಕೊಳ್ರಿ. ಏನಾಯಿತು? ಹಾಂ ಅಣ್ಣ ಬಾಯ್,
ಜೈ karnataka.
ಜೈ karnataka. ಬರೋದಾ? ಬಾಯ್ ಅಣ್ಣ. ಹಾಂ ಸರಿ ಅಣ್ಣ, ಬಾಯ್. ಹೋಗಿ. ಬೀಳ್ಕೊಡುಗೆ ಮುಗೀತು, ವಿಡಿಯೋ ಮಾಡೋಕ್ಕಾಗಲಿಲ್ಲ ಆ ಪ್ಲೇಸಲ್ಲಿ, ತುಂಬ ಜನ ಇದ್ದರು ಮತ್ತು ತುಂಬ ಗ್ರ್ಯಾಂಡಾಗಿ ಮಾಡಿಕೊಟ್ರು ಹುಡುಗರು. Thank you Carbon Car Care.
ಈಗ
ಗಾಡಿಗಳು ನೋಡಕ್ಕೆ ಮಜಾ.
ಅಲ್ಲ, ಮೈನ್ ಕಾನ್ಸೆಪ್ಟ್ ಬಂದ್ಬಿಟ್ಟು ನಮ್ಮದು ರೈಡ್ ಮಾಡ್ತಾ ಇರೋವಂಥದ್ದು karnataka ಕ್ಕೆ ಮೈಸೂರು ಅಂತ ಇದ್ದಿದ್ದ ಹೆಸರನ್ನು ತೆಗೆದು karnataka ಅಂತ ನಾಮಕರಣ ಆಗಿ ಸುವರ್ಣ ಮಹೋತ್ಸವ. ಅದರಿಂದ ನಾವು ಈ ಸುವರ್ಣ ಮಹೋತ್ಸವವನ್ನು ನಮ್ಮ ರಾಜ್ಯ ಮಾತ್ರ ಅಲ್ಲದೆ ಇನ್ನು ನಾವು ಹೋಗುವಂಥ ರಾಜ್ಯಗಳಲ್ಲೆಲ್ಲ ನಮ್ಮ ಬಾವುಟವನ್ನು ಆರಿಸ್ಕೋತಾ ನಮ್ಮ ಸಂಸ್ಕೃತಿಯನ್ನು ಎಲ್ಲ ಕಡೆ ಹಬ್ಬಿಸುವಂಥ ಕೆಲಸಕ್ಕೋಸ್ಕರ ಈ ರೈಡನ್ನು ಮಾಡ್ತಾಯಿದ್ದೀವಿ. ನಾವು ಎಲ್ಲಿವರೆಗೂ ಹೋಗ್ತೀವಿ ಅಲ್ಲಿವರೆಗೂ ನಮ್ಮ ರಾಜ್ಯದ ಫ್ಲಾಗು ಇದೇ ರೀತಿ ನಮ್ಮ ಗಾಡಿಯಲ್ಲಿ ಹಾಕ್ಕೊಂಡು ಇಲ್ಲಿಂದ ಹೆಚ್ಚು ಕಮ್ಮಿ ಆ ಏಳರಿಂದ ಎಂಟು ಸಾವಿರ ಕಿಲೋಮೀಟ್ರು ಒಂದು ಆರು ರಾಜ್ಯಗಳನ್ನು ಸುತ್ತಕೊಂಡು ನಾವು ವಾಪಸ್ ನಮ್ಮ ಊರಿಗೆ ಬರ್ತೀವಿ. ಹೀಗೆ ನೋಡ್ತಾ ಇರಿ, ವೀಡಿಯೋಸನ್ನೆಲ್ಲ ಸಪೋರ್ಟ್ ಮಾಡಿ. ದಿನ ಗಾಡಿ ಓಡಿಸೋದಕ್ಕೂ ಈ ಗೆತ್ತಲ್ಲಿ ಗಾಡಿ ಓಡಿಸೋದಕ್ಕೂ ಫೀಲಿಂಗೇ ಬೇರೆ ಇದೆ. Okay, bye N R Pura. ಇನ್ನು ಒಂದು ಹದಿನೈದು ದಿನ ತನಕ ಈ ಊರಿಗೆ ಇಲ್ಲ, ಹದಿನೈದರಿಂದ ಒಂದು ತಿಂಗಳು ಆಗ್ಬೋದು, ನೋಡೋಣ. ಶಿವಮೊಗ್ಗ ರೀಚ್ ಆದ್ವಿ. ಆಹಾ, ಶಿವಮೊಗ್ಗದವ್ರದ್ದೊಂದು ಡ್ರೈವಿಂಗು ಅಂದರೆ ಎಲ್ಲೆಲ್ಲಿಂದ ಅಡ್ಡ ಬರ್ತಾರೆ ಗೊತ್ತಾಗಲ್ಲ ಗುರು. ಶಿವಮೊಗ್ಗನೇ ಹಿಂಸೆ ಅಂದ್ಕೊಂಡಿದ್ವಿ, ಇದ್ರ ಅಪ್ಪನಂತ ಊರಿರ್ಬೋದು ಮುಂದೆ ಎಲ್ಲ ಹೋದರೆ. ನಾವು ಹೊರಡ್ತಾ ಇರೋದು ಎನ್ ಆರ್ ಪುರದಿಂದ. ನಮ್ಮ ಎನ್ ಆರ್ ಪುರದವ್ರು ಹೇಗೆ ಅಂದರೆ, ಆಚೆ ಚಿಕ್ಕಮಂಗ್ಳೂರು ಸೈಡ್ ಹೋದರೆ ಫುಲ್ ಮಲೆನಾಡು ಕಾಡು, ಹಿಂಗೆ full hill station roads, ghat sections. ಅದೇ ಶಿವಮೊಗ್ಗ ಸೈಡೆಲ್ಲ ಬಂದುಬಿಟ್ರೆ ಫುಲ್ಲು ಸ್ಟ್ರೈಟ್ ರೋಡು, ಒಟ್ರಾಸಿ ಅಡ್ಡ ಬಡ್ಡ ನುಗ್ಗೋರು. ನೋಡಿ ಇಲ್ಲಿ ಹೇಳ್ಬೇಕಾದ್ರೆ ಒಬ್ಬ ಬಂದ, ಒಟ್ರಾಸಿ ನುಗ್ಗೋರು, ಇಂಥವರೆಲ್ಲ ಜಾಸ್ತಿ. ಹಾಗಾಗಿ ನಮ್ಮ ಎನ್ ಆರ್ ಪುರದವರಿಗೆ ಎರಡು ಥರ ರೋಡ್ಗಳು ಅಡ್ಜಸ್ಟ್ ಆಗಿದ್ದಾವೆ ಇಲ್ಲಿವರೆಗೂ. ಅದೇ ಇನ್ನೂ ಎಂತೆಂಥ ರೋಡ್ಗಳು ಸಿಗ್ತವೆ ಅಂತ ಗೊತ್ತಿಲ್ಲ ಮುಂದೆ ಹೋಗುವಾಗ. ಅಣ್ಣಯ್ಯ, ಇಷ್ಟರಲ್ಲೆಲ್ಲ ನಮ್ಮ ಗಾಡಿ ಪಾಸ್ ಆಗಲ್ಲ. ಜೈ ಶ್ರೀರಾಮ್. ಅಯೋಧ್ಯೆಯಲ್ಲಿ ಹೋಗಿ ಕೂಗೋಣ. ಟ್ಯಾಂಕ್ ಬ್ಯಾಗ್ ತೊಗೊಂಡೆ ನಾನು, ಹುಡುಗರು ಇಬ್ಬರು ಥರ್ಮಲ್ಸ್ ತೊಗೊಂಡ್ರು. ಶಂ ಶಂಕರ್ ಮಠ ರಸ್ತೆ ಹತ್ರ
ಯಾವ್ರು?
ನೇಪಾಳ್.
ಹೊರಡ್ತಾ ಹೊರಡ್ತಾನೆ ಆಫ್ ರೋಡ್ ಹತ್ತಿಸ್ಬಿಟ್ರಲ್ಲ. ಮುಂದೆ ರೋಡ್ ಹೆಂಗಿರುತ್ತೆ ಅಂತ ಇಲ್ಲೇ ಸ್ಯಾಂಪಲ್ ಕೊಡ್ತಾ ಇರೋದ ಎಂಥ ಕತೆ ಇವರು. ಏನು ಗುರು ನಿಂದು? ಥೇ, ಈ ಫ್ಲೈಓವರ್ ಒಂದು ಯಾವಾಗ ರೆಡಿ ಆಗೋದೇನೋ. ಓಕೆ, ಇಲ್ಲಿಂದ ನಮಗೆ ಗೊತ್ತಿಲ್ಲದೆ ಇರೋ ರೋಡು ಹೇಗಿರುತ್ತೆ ಅಂತ ನೋಡೋಣ, ಎಂಜಾಯ್ ಮಾಡೋಣ ರೈಡು. ಹೊಸ ಜಾಗಗಳು, ಹೊಸ ಹೊಸ ಏನು ಹೇಳೋದು ಅಂತ ಗೊತ್ತಾಗ್ತಿಲ್ಲ. ಇಷ್ಟು ಲಾಂಗ್ ರೈಡು ಒಂದೇ ಸತಿ ಪ್ಲ್ಯಾನ್ ಮಾಡಿ ಸಡನ್ನಾಗಿ ಹೊರಟ್ಕೊಂಡು ಏನಾಗತ್ತೆ ಅಂತ ಗೊತ್ತಿಲ್ಲ ಮುಂದೆ. ಓಕೆ, ಊಟಕ್ಕೆ ಅಂತ ನಿಲ್ಲಿಸಿದ್ವಿ. ನಮ್ದು ಇಬ್ರದ್ದು ಸ್ಟ್ಯಾಂಡ್ ಯಾಕೋ ಕೈಗೊಡ್ತಾ ಇದೆ ಲೋಡಿಗೆ. ಗಣೇಶ ಫ್ಯಾಮಿಲಿ ಡಾಬಾ. ಓಕೆ, ಹೋಗಿ ಊಟ ಮಾಡಿ ಊಟ ಹೇಗಿದೆ ಹೇಳ್ತೀವಿ. ಒಂದು ಗಾಡಿ ಇಲ್ಲ ಇಲ್ಲಿ, ಅಷ್ಟೇ ಚಂದ ಇರ್ಬೋದು ಅನಿಸುತ್ತೆ, ನೋಡೋಣ ಹೇಳ್ತೀನಿ. ಸಾಧಾರಣ ಓಕೆ ಓಕೆ ಊಟ. ಮಂಜೂರು ಗಾಡಿ ತೆಗಿತಾ ಇದ್ದಾರೆ. ಮಂಜಣ್ಣ ಹತ್ತಿಸ್ಬೇಕಾ? ಕಾಡು ಮನುಷ್ಯ ಒಬ್ಬ ಅಲ್ಲಿದ್ದಾನೆ. ನಾವೀಗ ಹೊಸಪೇಟೆ ಟನಲ್ಲು ಎಂಟ್ರಿ. ಹೊಸಪೇಟೆ ಐದು ಕಿಲೋಮೀಟ್ರು, ಹುಬ್ಬಳ್ಳಿ, ಹುನಗುಂದ, ಬಳ್ಳಾರಿ. ಸಾಕಾದಾಗಿದೆ ಸಾಕಾದಾಗಿದೆ ಟನಲ್ಲು. ಅದು ವಿಜಯನಗರ ಜಿಲ್ಲೆಗೆ ಸ್ವಾಗತ ಸುಸ್ವಾಗತ. ಹಗ್ಲಲ್ಲಿದ್ದಂಗಿದೆಯಲ್ಲ ಗುರು ವ್ಯೂ. ಓ, ಇದು ಏನೋ ನೋಡ್ದಂಗಿದೆ ಸೌಂಡ್, ಅದು ಅದು ಬ್ಲೋವರ್ ಅನ್ಸುತ್ತೆ. ಆದರೂ ಇಷ್ಟು ಸಣ್ಣ ಗುಡ್ಡಕ್ಕೆ ಇಷ್ಟೊಂದು ದೊಡ್ಡ ಟನಲ್ ಮಾಡಿದಾರಲ್ಲ, ಸೂಪರ್. ಆ ಬ್ಲೋವರ್ ಸೌಂಡ್ ಅನ್ಸುತ್ತೆ, ತುಂಬ ಸೌಂಡ್ ಇದೆ ಒಳಗೆ. ಓಕೆ, ಟನಲ್ ಪಾಸಾಗಿ ಹೊರಗೆ ಬಂದ್ವಿ. ಓಕೆ, ಮುಂದೆ ಎಲ್ಲಾರು ನಿಲ್ಸಿದ್ರೆ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.